ಎಷ್ಟು ನೀವು ನಿಕೃಷ್ಟರಾಗಿದ್ದೀವಿ ನಾವೆಂದರೆ, ನಾನೂರು ವರ್ಷಗಳಿಗೊಂದ್ಸಾರಿ ನಾವು ಬಟ್ಟೆ ಬಿಚ್ಚಿ ಬಿಸಾಕ್ದಂಗೆ ಬಿಸಾಕಿದ್ದೀವಿ ಒಂದು ಧರ್ಮಗಳ ಮತಗಳನ್ನು. ಆ ಮತಗಳ ಬದಲಾವಣೆ ಕಾರಣದಿಂದಲೇ ಇವತ್ತು ಊರೂರಲ್ಲೂ ಕೂಡ ಪಾಳ ದೇವಸ್ಥಾನ ಸಿಗ್ತಾ ಇರ್ತಕ್ಕಂಥದ್ದು. ಆ ದೇವಸ್ಥಾನ ಈಶ್ವರನ ದೇವಸ್ಥಾನ ಕೇಳೋರಿಲ್ಲ ಅದನ್ನು. ಆದರೆ ಅದ್ರ ಮುಂದೆ ಆಗಲೇ ಅಯ್ಯಪ್ಪನ ದೇವಸ್ಥಾನ ಒಂದು ಕಟ್ತಾ ಇದ್ದಾರೆ. ಅರ್ಚಕರಿಲ್ಲ ಇವತ್ತು, ಯಾವ ಊರಲ್ಲೂ ಅರ್ಚಕರಿಲ್ಲ. ಅರ್ಚಕರಿಲ್ಲ ಅಂದಾಗ ಬೀಗ ಹಾಕಿರುತ್ತೆ. ವಾರಕ್ಕೊಂದ್ಸಾರಿ ಬರ್ತಾರೆ ಅಥವಾ ಪೂಜೆ ಮಾಡ್ಬೋದು. ಇವತ್ತು ಅದೂ ಇಲ್ಲ, ವಾರಕ್ಕೊಂದ್ಸಾರಿ ಏನು ಬರೋದಿಲ್ಲ. ನಮ್ಮ ನಮ್ಮ ಒಂದು ಇದನ್ನೇ ನಾವು ಮತಗಳನ್ನೇ ಬದಲಾಯಿಸ್ಕೊಂಡ್ಬಂದಿದ್ದರಿಂದ ಇವತ್ತು ನಮ್ಮ ದೇವಸ್ಥಾನ ಪಾಳು ಬೀಳೋದಕ್ಕೆ ಕಾರಣ ಆಯಿತು. ಯಾಕೆ ದೇವಸ್ಥಾನಗಳು ಬಿದ್ದಂಥ ದೇವಸ್ಥಾನಗಳನ್ನು ಯಾಕೆ ನಾವು ಕಟ್ಕೊಳ್ಳಿಲ್ಲ ಅಂದರೆ ಕಟ್ಟೋಕೆ ಬಿಡಲಿಲ್ಲ. ಮೊದಲಿಗೆ ಪ್ರಾಕೃತಿಕವಾದಂಥ ಗುಹೆಗಳಿದ್ವು, ಗುಹೆಗಳಲ್ಲೇ ನಾವು ನಮ್ಮ ದೇವರುಗಳನ್ನು ಇಡ್ತಾ ಇದ್ರು, ಪೂಜೆ ಮಾಡ್ತಾ ಇದ್ದಿರ್ಬೋದು. ಅದು ಅದು ಸ್ಪಷ್ಟ ಇಲ್ಲ ನಮಗಿನ್ನೂ ಆ ಇತಿಹಾಸ. ಆದರೂ ಕೂಡ ಶಿವಗಂಗೆ ಇರ್ಬೋದು ಅಥವಾ ಹೆಗ್ಗುಂದ ಇರ್ಬೋದು, ಅನೇಕ ದೇವ ಊರುಗಳಲ್ಲಿ ನಾವು ಇವತ್ತು ನೋಡ್ತೀವಿ. ಅವೆಲ್ಲ ದೇ ಪ್ರಾಕೃತಿಕವಾದಂಥ ಗುಹೆಗಳಲ್ಲೇ ದೇವರನ್ನಿಟ್ಟು ಪೂಜೆ ಮಾಡಿ ಮುಂದೆ ಎಕ್ಸ್ಟೆನ್ಷನ್ ಮಾಡಿ, ಗವಿಪುರದ್ದು ಕೂಡ ಅದೇ ಥರದ್ದೇ ಎಕ್ಸ್ಟೆನ್ಷನ್ ಮಾಡ್ಕೊಂಡಿರ್ತಕ್ಕ ನಾವು ನೋಡ್ತೀವಿ ಇದನ್ನು. ಇದು ಪ್ರಾಕೃತಿಕವಾದಂಥ ಗುಹೆಗಳು. ನಮ್ಮಲ್ಲಿ ದೇವಾಲಯಗಳನ್ನು ನಾ ಮೂರು ತ ಇನ್ನು ಇದು ಬಿಟ್ಟರೆ ಮೂರು ಥರದಲ್ಲಿ ನಾವು ದೇವಾಲಯಗಳನ್ನು ನಿರ್ಮಿಸಿರ್ತೀವಿ. ಇವೆಲ್ಲವೂ ವೈಜ್ಞಾನಿಕ. ಯಾಕೆ ವೈಜ್ಞಾನಿಕ ರೀತಿ ಅಂದರೆ, ಈ ಪಾಶ್ಚಾತ್ಯರ ಒಂದು ಕ್ರೈಸ್ತ ಕ್ರೈಸ್ತರ ಒಂದು ಚರ್ಚ್ಗೆ ಹೋದಾಗ ನಿಮಗೆ ಕ್ರೈ ಆ ಚರ್ಚ್ಗೆ ಒಂದು ಒಂದು ಆಯಾಮ ಇರುತ್ತೆ, ಹೀಗೆ ಇರಬೇಕೆಂಬತಕ್ಕಂಥದ್ದು. ನೀವು ಈ ಊರಲ್ಲಿ ನೋಡಿದ್ರು ಅಷ್ಟೇ, ಯಾವುದೇ ಊರಲ್ಲಿ ನೋಡಿದ್ರು ಅದನ್ನು ಅದನ್ನು ತಪ್ಪಿರೋದಿಲ್ಲ ಅವರು. ಹಾಗೆ ನೀವು ಮಸೀದಿ ತಗೊಂಡೋಗ್ರಿ, ಮಸೀದಿ ಕೂಡ ಒಂದೇ ಥರದ್ದೇ. ಅದು ಗಾರೆ ಮತ್ತು ಇಟ್ಟಿಗೆನೇ ಕಟ್ಟಬೇಕು, ಅವರು ಬೇರೆ ಇವುಗಳಲ್ಲಿ ಕಟ್ಟೋಕೆ ಹೋಗೋದಿಲ್ಲ ಅವರು. ಇವ ಬೆಂಗಳೂರಲ್ಲಿ ಕಟ್ಟಿದ್ರು ಅಷ್ಟೇ, ನೀವು ಅಲ್ಲೇ ಬೇರೆ ಕಡೆ ಕಟ್ಟಿದ್ರು ಅಷ್ಟೇ, ಯಾವ ಇನ್ಯಾವುದೋ ದೇಶದಲ್ಲಿ ಕಟ್ಟಿದ್ರು ಅಷ್ಟೇ. ಅವ್ರಿಗೆ ಅದು ಕಲ್ಲು ನಮ್ಮ ಥರ ಕಲ್ಲುಗಳು ಜೋಡಿಸಿ ಕಟ್ತಕ್ಕಂಥದ್ದು ಅಪರೂಪ. ಲಕ್ಷ್ಮೇಶ್ವರದಲ್ಲಿದೆ ಆ ಥರದ ಮಸೀದಿಗಳು, ಕಲ್ಲಿನ ಮಸೀದಿಗಳು ಅಲ್ಲಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಒಂದೆರಡು ಮೂರು ಕಾಣಿಸ್ತೀವಿ. ಆದರೆ ಆ ಒಂದು ಮೆಥಡಾಲಜಿ ಇದೆಯಲ್ಲ, ದೇವಸ್ಥಾನಗಳನ್ನು ಕಟ್ಟೋದಕ್ಕೆ ಮೆಟೀರಿಯಲ್ ಏನಿದೆ ಆ ಮೆಟೀರಿಯಲ್ ಕೂಡ ಭಾಳ ನಿರ್ಧಾರ ಆಗ್ತಕ್ಕಂಥದ್ದು. ಹೀಗಾಗಿ ಇಂಥ ಒಂದು ಸನ್ನಿವೇಶದಲ್ಲಿ ನಮ್ಮಲ್ಲಿ ದೇವಾಲಯಗಳ ಒಂದು ಕಟ್ಟತಕ್ಕಂಥ ಕಟ್ಟತಕ್ಕಂಥದ್ದೊಂದು ಬಿಡಿ ಕಲ್ಲುಗಳನ್ನು ತೆಗೆದುಕೊಂಡು ಜೋಡಿಸ್ಕೊಂಡು ಕಟ್ ಕಟ್ತಕ್ಕಂಥದ್ದು. ಎರಡನೇದು ಕೊರಿತಕ್ಕಂಥದ್ದು, ಗವಿಗಳನ್ನು ಕೊರ್ಕೊಂಡು ಹೋಗ್ತಕ್ಕಂಥದ್ದು. ಇದು ವೈಜ್ಞಾನಿಕ, ಯಾಕೆಂದರೆ ನಿಮಗೆ ಆ್ಯಕ್ಯುರೇಟ್ ಬೇಕು, ಈ ಕಂಬ ಹೀಗೆ ಬರಬೇಕು, ಇಷ್ಟು ದೂರಕ್ಕೆ ಒಂದು ಕಂಬ ಬರಬೇಕು, ಈ ಥರದ್ದನ್ನು. ಅಪೂರ್ಣವಾದಂಥ ಕೊರೆದಿರ್ತಕ್ಕಂಥ ಗುಹೆಗಳನ್ನು ನೀವು ಐಹೊಳೆಯಲ್ಲಿ ನೋಡ್ತೀರಿ. ಐಹೊಳೆಯಲ್ಲಿ ರಾವಳಪಡಿ ಟ ಗುಹೆಗೆ ಹೋದರೆ ಅದು ಅಪೂರ್ಣ, ಪೂರ್ಣ ಆಗಿಲ್ಲ ಅದು. ಅದೇ ಪೂರ್ಣವಾಗಿರ್ತಕ್ಕಂಥದ್ದು ಹಿಂದ್ಗಡೆ ಜೈನ ಒಂದು ಗುಹೆ ಇದೆ, ಬೇರೆ ಬೇರೆ ಬಾದಾಮಿಗೆ ಬಂದರೆ ಬಾದಾಮಿಲಿರ್ತಕ್ಕಂಥದ್ದು ಪೂರ್ಣವಾಗಿರ್ತಕ್ಕಂಥದ್ದಿವೆ. ನಿಮಗೆ ಆ್ಯಕ್ಯುರೇಸಿ ಇದೆ. ಇಷ್ಟಿಷ್ಟು ದೂರಕ್ಕೆ ಒಂದು ಕಂಬ ಅಂದರೆ ಕೊರ್ಕೊಂಡು ಹೋಗಿರ್ತಕ್ಕಂಥದ್ರಲ್ಲೇ ಆ ಅಳತೆಯಲ್ಲಿ ಒಂಚೂರು ವ್ಯತ್ಯಾಸ ಇಲ್ಲದೆ ಇರ್ತಕ್ಕಂಥದ್ದು ಅಷ್ಟು ಮಟ್ಟಿಗೆ ಅವರು ಈ ಭೌತಶಾಸ್ತ್ರದಲ್ಲಿರ್ಬೋದು ಅಥವಾ ಅಳತೆಗಳಲ್ಲಿರ್ಬೋದು ಇದ್ದಿರ್ಬೋದು. ಅದು ಎರಡನೇದು ಮೇಲುಗಡೆ ಬಿಡಿಸ್ಕೊಂಡ್ಬರ್ತಕ್ಕಂಥದ್ದು. ನೀವು ಎಲ್ಲೋನ ದೇವಸ್ಥಾನವನ್ನು ಅದು ಕೊರೆದಿರೋದಲ್ಲ, ಕೆತ್ತಿರೋದಲ್ಲ, ಬಿಡಿಸ್ಕೊಂಡ್ಬರ್ತಕ್ಕಂಥದ್ದು ಅದು ಭಾಳ ಕಷ್ಟ ಇದು ಇನ್ನು. ಏಕೆಂದರೆ ಮೇಲ್ಗಡೆಯಿಂದ ಒಂದೇ ಅಳತೆ, ಯಾವ ಅಳತೆ ಒಂದು ಚೂರು ವ್ಯತ್ಯಾಸ ಆಗೋಗಿಲ್ಲ. ಎರಡಂತಸ್ತಿನ ಕಟ್ಟಡವನ್ನು ಮೇಲ್ಗಡೆಯಿಂದ ಅವ್ರು ಬಿಡಿಸ್ಕೊಂಡು ಬಂದಿರ್ತಕ್ಕ ತಳಗಡೆವರೆಗೂ ಅದೇ ಥರ ಉಳಿಸ್ಕೊಂಡು ಬಿಡಿಸ್ಕೊಂಡು ಬಂದಿರತಕ್ಕಂಥದ್ದು. ಮತ್ತು ಅದೇ ಇದರಲ್ಲೇ ಕೊರ್ಕೊಂಡು ಗುಹೆಗಳನ್ನು ಒಳಗಡೆ ದೇವಸ್ಥಾನ, ಗರ್ಭಗೃಹ, ಅಂತರಾಳ, ನವರಂಗವನ್ನು ಬಿಡಿಸ್ಕೊಂಡು ಹೋಗ್ತಕ್ಕಂಥದ್ದು. ಇದೆಲ್ಲವೂ ಕೂಡ ವೈಜ್ಞಾನಿಕ ಪರಿಕಲ್ಪನೆ ಇಲ್ಲದೇ ಇದ್ದರೆ ಸಾಧ್ಯವೇ ಆಗೋದಿಲ್ಲ ಇದು.
ಅಷ್ಟರ ಮಟ್ಟಿಗೆ ಆ್ಯಕ್ಯುರೇಸಿ ಇತ್ತು. ಮತ್ತು ಅದರ ಮಾಡಲ್ ಮಾಡಿಕೊಡ್ತಾಯಿದ್ರು ಮೊದಲಿಗೆ. ನಮಗೆ ಆ ಥರ ಮಾಡಲ್ ಮಾಡ್ಕೊಂಡಿರ್ತಕ್ಕಂಥದ್ದು ಕೆಲವು ಕಡೆ ಸಿಕ್ಕಿದೆ. ನಿಮಗೆ ಇಲ್ಲಿ ಚಿಕ್ಕಮಗಳೂರು ಹತ್ರ ಇರ್ತಕ್ಕಂಥ ಒಂದು ಫಾಲ್ಸ್ ಇದೆ, ಕಲ್ಲತ್ತಿ ಕಲ್ಲತ್ತಿಪುರ ಫಾಲ್ಸಲ್ಲಿ. ಅಲ್ಲಿ ನೋಡಿ ಆ ಗೋಡೆಗಳಲ್ಲಿ ಮಿನಿಯೇಚರ್ ದೇವಸ್ಥಾನ ಕೆತ್ತಿದ್ದಾರೆ. ಅಲ್ಲಿ ಆ ಕಟ್ಟೋಕೆ ಮೊದಲು ಆ ಥರ ಮಿನಿಯೇಚರ್ ದೇವಸ್ಥಾನಗಳನ್ನು ಮಾಡ್ಕೊಳ್ತಾಯಿದ್ರು. ನಿಮಗೆ ಆಂಧ್ರದಲ್ಲಿ ಅಲಂಪುರಕ್ಕೆ ಹೋದರೆ ಅಲಂಪುರದಲ್ಲಿ ಕೂಡ ಆ ಥರದ್ದು ಮಿನಿಯೇಚರ್ ವಿಶಿಷ್ಟದ ಮಿನಿಯೇಚರ್ ದೇವಸ್ಥಾನಗಳು ಮಾಡಿಕೊಂಡು ಮುಂದೆ, ಅಂದರೆ ಅವೆಲ್ಲ ಮಾಡಲ್ಸ್ ಅದು ಆ ಥರ ಮಾಡಿಕೊಂಡು ಮುಂದೆ ಅದನ್ನು ಒಂದರಿಂದ ಹತ್ತರಷ್ಟು ಹತ್ತರಿಂದ ಇಪ್ಪತ್ತರಷ್ಟು ದೊಡ್ಡದಾಗಿ ಅದನ್ನು ಇದು ಅಳತೆಗಳಂತೆ ಎತ್ಕೊಂಡು ಮಾಡ್ತಾಯಿದ್ರು. ಈ ಥರದ ಒಂದು ಒಂದು ವೈಜ್ಞಾನಿಕವಾದಂಥ ಒಂದು ಅದರ ಅದನ್ನು ಮ್ಯಾಥಮೆಟಿಕ್ಸ್ ಅಂತಿರೋ ಅಥವಾ ಏನಂತಿರೋ ಅದ್ರ ಗೊತ್ತಿಲ್ಲ, ಅದು ಆ ಥರದ ಒಂದು ಕೆತ್ತನೆ ಕೊಡ್ತಿತ್ತು. ಎರಡನೇದು ಇದು ಒಂದಾದರೆ, ನ್ಯಾಯಮೂರ್ತಿಗಳು ಮಾತಾಡುವಾಗ ಹೇಳಿದ್ರು ಎಂಟುನೂರು ವರ್ಷಗಳಿಗೂ ಬದಲಾವಣೆ ಆಗಿದೆ. ಎಂಟುನೂರು ವರ್ಷಗಳಿಗೊಂದ್ಸರಿ ಬದಲಾವಣೆ ಆಗಿಲ್ಲ ನಮ್ಮ ಸಮಾಜ, ನಾನ್ನೂರು ನಾನ್ನೂರು ವರ್ಷಗಳಿಗೆ ಬದಲಾವಣೆ ಆಗಿದೆ. ಎಷ್ಟು ನೀವು ನಿಕೃಷ್ಟರಾಗಿದ್ದೀವಿ ನಾವೆಂದರೆ ನಾನ್ನೂರು ವರ್ಷಗಳಿಗೊಂದ್ಸಾರಿ ನಾವು ಬಟ್ಟೆ ಬಿಚ್ಚಿ ಬಿಸಾಕ್ದಂಗೆ ಬಿಸಾಕಿದ್ದೀವಿ ಒಂದು ಧರ್ಮಗಳ ಮತಗಳನ್ನು. ಆ ಮತಗಳ ಬದಲಾವಣೆ ಕಾರಣದಿಂದಲೇ ಇವತ್ತು ಊರೂರಲ್ಲೂ ಕೂಡ ಪಾಳ ದೇವಸ್ಥಾನ ಸಿಗ್ತಾ ಇರ್ತಕ್ಕಂಥದ್ದು. ನಾನು ಅದನ್ನು ಬಾಯಿ ಭಾಳಷ್ಟು ಕಡೆ ಗಮನಿಸಿದ್ದೀನಿ. ಆ ಪಾಳ ದೇವಸ್ಥಾನ ಆಗೋದಕ್ಕೆ ಇದು ಕಾರಣ. ಇದು ಒಂದು ನಾನ್ನೂರು ನಾನ್ನೂರು ವರ್ಷಕ್ಕೆ ನಮ್ಮ ಮತಗಳನ್ನು ನಾವು ಬದಲಾಯಿಸ್ತಾ ಬಂದಿದ್ದೀವಿ. ಅವ್ರು ಬಂದರು ಒಂದು ಬದಲಾವಣೆ. ಈಗಲೂ ಅಷ್ಟೇ, ಈಗ ಹೊಸ ಹೊಸದಾಗಿ ಹೊಸ ಹೊಸ ದೇವರುಗಳು ಬರ್ತಾ ಇದೆ, ಹೊಸ ಹಳೆ ದೇವರುಗಳನ್ನ ಬಿಡ್ತಾ ಇರ್ತೀವಿ, ಹಳೆ ದೇವರುಗಳ ಮುಂದೆನೇ ಹೊಸ ದೇವರುಗಳನ್ನ ಕಟ್ತಾ ಇರ್ತೀವಿ. ನಾನು ಯಾವುದೋ ಒಂದು ಊರು ಗಂಗವಾರಕ್ಕೆ ಹೋಗಿದ್ದೆ. ಗಂಗವಾರ ಅಂತ ದೇವನಹಳ್ಳಿ ತಾಲೂಕಲ್ಲಿ ಭಾಳ ಶ್ರೀಪುರುಷನ ಕಾಲದ ಒಂದು ದೇವಸ್ಥಾನ ಅದು. ಸುಮಾರು ಸಾವಿರದ ಸಾವಿರದ ಮುನ್ನೂರು ವರ್ಷ ಆಗಿದೆ ಆ ದೇವಸ್ಥಾನ. ಈಶ್ವರನ ದೇವಸ್ಥಾನ ಕೇಳೋರಿಲ್ಲ ಅದನ್ನು. ಆದರೆ ಅದರ ಮುಂದೆ ಆಗಲೇ ಅಯ್ಯಪ್ಪನ ದೇವಸ್ಥಾನ ಒಂದು ಕಟ್ತಾ ಇದ್ದಾರೆ. ಹೀಗಾಗಿ ನಾವು ದೇವರುಗಳನ್ನು ಕೂಡ ಬದಲಾ ಬಿಡ್ತಾ ಬಂದಿದ್ದೀವಿ. ದೇವಸ್ಥಾನ ಈ ಥರ ಎಷ್ಟು ಬೇಗ ನಾವು ಬ ಬ ಒಂದು ಇದನ್ನು ಬಿಡ್ತಾ ಇದ್ದೀವಿ ಅಂತ. ಎರಡನೇದು ವಲಸೆ. ಈ ಬ್ರಾಹ್ಮಣರ ವಲಸೆ ಇದೆಯಲ್ಲ, ಇವು ಬ್ರಾಹ್ಮಣರು ನೊಮೆಡಿಕ್ ಇವರು ಅಲ್ಲ, ಯಾರು ಬೈಬೇಡ್ರಿ ನನ್ನ ಆ ಥರ ಪದ ಬಳಸ್ತೀನಿ ಅಂತ. ಇನ್ನೂರು ಮುನ್ನೂರು ವರ್ಷಗಳ ಮೇಲೆ ಯಾವ ಊರಲ್ಲೂ ಇರೋದಿಲ್ಲ ಇವರು. ಇನ್ನೂರು ಮುನ್ನೂರು ವರ್ಷಗಳ ನಂತರ ಇವರು ಇವರು ಬೇರೆ ಬೇರೆ ತಾವು ಪೂರ್ವಿಕರ ಪ ಇದ್ದಂಥ ಊರನ್ನು ಬಿಟ್ಟು ಮತ್ತೆ ಮತ್ತೆ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ ಇವರು. ನಿಮಗೆ ಬಳ್ಳಾರಿ ಇಲ್ಲ ಒಂದು ಬಳ್ಳಾರಿಯ ಒಂದು ಶಾಸನದಲ್ಲಿ ಚೆನ್ನಾಗಿ ಭಾಳ ಚೆನ್ನಾಗಿ ಬರುತ್ತೆ. ಕಾಶ್ಮೀರದಿಂದ ಬಂದಂಥ ಒಂದು ಕುಟುಂಬ ಅಲ್ಲಿಂದ ಅವರು ಒಂದು ಅಲ್ಲಿ ನೆಲೆಸ್ತಾರೆ, ಒಂದು ನೂರು ವರ್ಷ ನೆಲೆಸಿರ್ತಾರೆ. ನೂರು ವರ್ಷ ಆದಮೇಲೆ ಮತ್ತೆ ಅರ್ತಿಗೆ ಅರ್ತಿಗೆ ಒಂದು ಒಂದು ಶಾಖೆ ಬರುತ್ತೆ, ಅವ್ರದ್ದೇ ಒಂದು ಶಾಖೆ. ಸೊ ಅರ್ತಿ ಅರ್ತಿ ಅಂದರೆ ಇಲ್ಲಿ ಇದು ಪಾವಗಡದ ಹತ್ರ ಬರ್ತಕ್ಕಂಥ ಅರ್ತಿ ಅರ್ತಿ ಕೋಟೆ ಅಂತ. ಸೊ ಈ ಥರ ಈ ವಲಸೆಗಳು ಬರ್ತಾನೆ ಇರುತ್ತೆ. ಎಲ್ಲೆಲ್ಲಿ ಅವರಿಗೆ ವಿದ್ವತ್ತಿಗೆ ಬೆಲೆ ಕೊಡ್ತಕ್ಕಂಥದ್ದು ಅಥವಾ ಅಶನ ವಸನ ಅಥವಾ ಅಗ್ರಹಾರಗಳ ಸೃಷ್ಟಿ ಇತ್ಯಾದಿ ಇತ್ಯಾದಿಗಳಿಗಾಗಿ ಈ ಬರ್ತಕ್ಕಂಥದ್ದು. ಈ ಥರ ಒಂದು ಸಾರಿ ಊರು ಬಿಟ್ಟಂಥ ಸನ್ನಿವೇಶ. ಈಗಂತೂ ಇಪ್ ಇಪ್ಪತ್ತನೇ ಶತಮಾನದಲ್ಲಂತೂ ಸಂಪೂರ್ಣವಾಗಿ ಹೆಚ್ಚು ಕಡಿಮೆ ಅನೇಕ ಊರುಗಳಲ್ಲಿದ್ದಂಥ ಇವರೆಲ್ಲರೂ ಕೂಡ ಬೇರೆ ಬಂದಿದ್ದರಿಂದ ಮುಖ್ಯವಾಗಿ ಅದರ ಎಫೆಕ್ಟ್ ಆಗಿದ್ದು ಅಲ್ಲಿನ ದೇವಸ್ಥಾನಗಳ ಮೇಲೆ. ಅರ್ಚಕರಿಲ್ಲ ಇವತ್ತು, ಯಾವ ಊರಲ್ಲೂ ಅರ್ಚಕರಿಲ್ಲ. ಅರ್ಚಕರಿಲ್ಲ ಅಂದಾಗ ಬೀಗ ಹಾಕಿರುತ್ತೆ, ವಾರಕ್ಕೊಂದ್ಸಾರಿ ಬರ್ತಾರೆ ಅಥವಾ ಪೂಜೆ ಮಾಡ್ಬೋದು. ಇವತ್ತು ಅದೂ ಇಲ್ಲ, ವಾರಕ್ಕೊಂದ್ಸಾರಿ ಏನು ಬರೋದಿಲ್ಲ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಎಂಟುನೂರು ವರ್ಷಗಳಿಗೊಂದ್ಸಾರಿ ನಮ್ಮ ಬದಲಾವಣೆ ಆಗಿದೆ ಅಂದರು ಇಲ್ಲ, ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ನಾನ್ನೂರು ನಾನ್ನೂರು ವರ್ಷಗಳಿಗೊಮ್ಮೆ ನಮ್ಮ ನಮ್ಮ ಒಂದು ಇದನ್ನೇ ನಾವು ಮತಗಳನ್ನೇ ಬದಲಾಯಿಸ್ಕೊಂಡ್ಬಂದಿದ್ದರಿಂದ ಇವತ್ತು ನಮ್ಮ ದೇವಸ್ಥಾನ ಪಾಳು ಬೀಳೋದಕ್ಕೆ ಕಾರಣ ಆಯಿತು. ಆಮೇಲೆ ನಮ್ಮ ಜನಗಳ ಸ್ಥಳೀಯ ಜನರ ಒಂದು ಅಸಹಕಾರನೂ ಅಷ್ಟೇ. ನಾನು ಅಫ್ಜಲ್ಪುರ್ ತಾಲೂಕು ಬಂದರವಾಡಕ್ಕೆ ಹೋಗಿದ್ದೆ. ಬಂದರವಾಡ ಅಂತ ಒಂದಿದೆ ಅಲ್ಲಿ ಊರಲ್ಲಿ, ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಒಳಗಡೆ ದೇವ ದೇವ್ರನ್ನ ಇಡೋದಕ್ಕೆ ಗೂಡುಗಳು ಮಾಡಿರ್ತಾರೆ, ದೇವಕೋಷ್ಠಗಳನ್ನು. ಆ ದೇವಕೋಷ್ಠಗಳಲ್ಲಿ ಕುಂತಿದ್ದ ಒಬ್ಬ, ಈ ಕಡೆ ಒಬ್ಬ ಕುಂತಿದ್ದ, ಮಾತಾಡ್ತಾ ಇದ್ದಾರೆ. ಬಾಯಿ ತುಂಬ ಅಷ್ಟಷ್ಟಗಲ, ಒಂದು ಚಾಪೆ ಅಷ್ಟಗಲ, ಚಾಪೆ ಅಷ್ಟಗಲ, ಅಜ್ಜೆ ಇಡೋಕ್ಕಾಗೋದಿಲ್ಲ ಅಲ್ಲಿ. ತಂಬಾಕು ನುಗ್ದಿರೋದು. ಏನ್ರೋ ನಿಮ್ಮೂರ? ನಾನಲ್ಲ ಸರ್. ಸೊ ಬಾಯಿ ತುಂಬ ಇಟ್ಕೊಂಡಿದ್ದಾನೆ, ನಾನಲ್ಲ ಸರ್, ಇನ್ಯಾರೋ ಯಾರೋ ಮಾಡೋಗಿದ್ದಾರೆ. ಸೊ ಈ ಥರದ ಒಂದು ಅಂದರೆ ಈ ಅನಾಗರಿಕತ್ವ ನಮ್ಮ ದೇವಾಲಯಗಳ ಬಗ್ಗೆ ನಮಗೆ ಇರ್ತಕ್ಕಂಥ ಒಂದು ಅಸಡ್ಡೆ ಏನಿದೆ, ಈ ಅಸಡ್ಡೆ ಕೂಡ ನಮ್ಮ ದೇವಸ್ಥಾನಗಳು ಹಾಳಾಗೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಒಂದು. ಇನ್ನೊಂದು, ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಈ ಆದಿಲ್ ಶಾಹಿಗಳಿದ್ದಂಥ ಕ ಒಂದು ಕಡೆಗಳಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತೈದರ ಸುಮಾರಿಗೆ ಆ ಬಸವ ಕಲ್ಯಾಣವನ್ನು ತೆಗೆದುಕೊಳ್ತಾರೆ, ವಶಕ್ಕೆ ತೆಗೆದುಕೊಳ್ತಾರೆ ಆ ಮುಸಲ್ಮಾನರು ಬಂದು. ಆ ದಂಡು ತೆಗೆದುಕೊಂಡಂಥ ಸನ್ನಿವೇಶದಲ್ಲಿ ಊರಲ್ಲಿದ್ದಂಥ ಎಲ್ಲ ದೇವಾಲಯಗಳನ್ನು ನಾಶ ಮಾಡ್ತಾರೆ. ಅದು ಶಾಸನನೇ ಹಾಕ್ಸಿದ್ದಾರೆ. ಅದನ್ನು ಅದನ್ನು ನಾನು ಎಕ್ಸಾಗ್ರೇಷನ್ ಮಾಡ್ತಾ ಇಲ್ಲ ಅಥವಾ ಏನೋ ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇಲ್ಲ, ಶಾಸನದಲ್ಲಿ ಹೇಳಿ ಬರುತ್ತೆ ಅದು. ಆಗ ಹಿಂದೂಗಳಿಗೆ ಪೂಜೆ ಮಾಡೋಕ್ಕೆ ಒಂದು ದೇವಸ್ಥಾನವೂ ಇರೋದಿಲ್ಲ ಅಲ್ಲಿ. ಅಲ್ಲಿ ಠಾಕೂರ ಅಂತ ಒಬ್ಬ ವ್ಯಕ್ತಿ ಭಾಳ ಪ್ರಯತ್ನ ಪಡ್ತಾನೆ, ಇಲ್ಲ ನನಗೆ ಪೂಜೆ ಮಾಡೋಕ್ಕೊಂದು ದೇವಸ್ಥಾನ ಬೇಕೇ ಬೇಕು, ನಾನು ಕಟ್ಕೊಳ್ಳೋದಕ್ಕೆ ನೀವು ಅನುಮತಿ ಕೊಡಬೇಕು ಅಂತ. ಆತ ಆ ಬಸವ ಕಲ್ಯಾಣದಲ್ಲಿದ್ದಂಥ ಅಧಿಕಾರಿಗೆ ಮನವಿ ಅರ್ಪಿಸ್ತಾನೆ, ನನಗೆ ನೀವು ಕಟ್ಕೊಳ್ಳೋದಕ್ಕೆ ನಾನು ಬಿದ್ದಿರ್ತಕ್ಕ ದೇವಸ್ಥಾನ ಕಟ್ಕೊಂಡು ನಾನು ಪೂಜೆ ಮಾಡೋಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ. ಅವನಾಗೋದಿಲ್ಲ ಅಂತಾನೆ, ಅವನು ಬಿಡಿಸಿದ ಮೇಲೆ ನೀವು ಕಟ್ಟೋ ಹಾಗಿಲ್ಲ ಅಂತ ಹೇಳ್ತಾನೆ. ಅವನು ಭಾಳ ಆ ಕಾಲಕ್ಕೆ ಅವನಿಗೆ ಎಷ್ಟು ಹಠ ಆಯಿತೋ ಗೊತ್ತಿಲ್ಲ. ಅವನು ಮತ್ತೆ ದೇವಗಿರಿಗೆ ಹೋಗ್ತಾನೆ, ದೌಲತಾಬಾದ್. ಅಲ್ಲಿ ಅಧಿಕಾರಿ, ಪ್ರಾಂತೀಯ ಅಧಿಕಾರಿ ಅಲ್ಲಿರ್ತಾನೆ. ಆ ಡೆಲ್ಲಿಯ ಡೆಲ್ಲಿಯ ಒಂದು ಅರಸನ ಪ್ರಾಂತೀಯ ಅಧಿಕಾರಿ ಅಲ್ಲಿ ದೌಲತಾಬಾದಲ್ಲಿರ್ತಾನೆ, ದೇವಗಿರಿಯಲ್ಲಿ. ಅಲ್ಲಿಗೆ ಹೋಗ್ತಾನೆ ಅವನು ಅಪೀಲ್ ತಗೊಂಡು. ಅಲ್ಲಿಗೆ ಅಪೀಲ್ ಮಾಡಿದಾಗ ಆ ದೇವಗಿರಿ ಅಧಿಕಾರಿ ಮಾತ್ರ ಇಲ್ಲ ನೀನು ಕಟ್ಕೋ, ಇವನಿಗೆ ಪರ್ಮಿಷನ್ ಕೊಡ್ತಾನೆ, ನೀನು ಆ ದೇವಸ್ಥಾನವನ್ನು ಕಟ್ಕೊಳ್ಬೋದು, ಪೂಜೆ ಮಾಡ್ಬೋದು ಅಂತೇಳಿ. ಮತ್ತೆ ಅದೇ ಒಂದು ಮುಂದೆ ಮುಂದುವರಿಸ್ತಾನೆ ಆ ಪತ್ರದಲ್ಲಿ, ಯಾರೂ ಕೂಡ ಪೂಜಾ ಸ್ಥಾನಗಳನ್ನು ಬೀಳ್ಸೋಕೆ ಹೋಗಬೇಡಿ ಅಂತ ಒಂದು ಆರ್ಡರ್ ಮಾಡ್ತಾನೆ. ಅಂದರೆ ನಮ್ಮ ದೇ ಯಾಕೆ ದೇವಸ್ಥಾನಗಳು ಬಿದ್ದಂಥ ದೇವಸ್ಥಾನಗಳನ್ನು ಯಾಕೆ ನಾವು ಕಟ್ಕೊಳ್ಳಿಲ್ಲ ಅಂದರೆ ಕಟ್ಟೋಕೆ ಬಿಡಲಿಲ್ಲ. ಕಟ್ಟೋಕೆ ಬಿಡದೇ ಇದ್ದಿದ್ದೊಂದು. ನೀವು ಇವತ್ತು ಕಾಳಿಗೆ ಅಂತ ಊರಿಗೆ ಹೋದರೆ, ಗುಲ್ಬರ್ಗಾ ಜಿಲ್ಲೆ ಚಿತ್ತಾಪುರ ತಾಲೂಕು, ಚಿತ್ತ ಈಗ ಹೊಸ ಈಗ ಕಾಳಿಗೆ ಕಾಳಿಗೆನೇ ಒಂದು ತಾಲೂಕು ಕೇಂದ್ರ ಆಗಿದೆ ಈಗ. ಆ ಊರಿಗೆ ಹೋದರೆ ನಿಮಗೆ ಎಷ್ಟು ದೊಡ್ಡ ದೇವಸ್ಥಾನ ಇದೆ ಅಂದರೆ ಅದು ಸೂರ್ಯನ ಸೂರ್ಯನ ದೇವಸ್ಥಾನ ಅನ್ನೋದು ಎಂಥ ಸೂರ್ಯ ಸೂರ್ಯನಾರಾಯಣ ದೇವಸ್ಥಾನ, ದೊಡ್ಡ ತ್ರಿಕೂಟಾಚಲ ದೇವಸ್ಥಾನ ಅದು. ಸುತ್ತಲೂ ಒಂದು ನಿಮಗೆ ಬೇಲೂರು ಹಳೆಬೀಡು ಏನೂ ಅಲ್ಲ ಅದ್ರ ಮುಂದೆ, ಅಷ್ಟೊಂದು ಒಳ್ಳೊಳ್ಳೆ ಶಿಲ್ಪಗಳಿವೆ. ಆದರೆ ಪಾಳು ಬಿದ್ದಿದೆ ಇವತ್ತು. ಕಾರಣ ಇಷ್ಟೇ, ಒಂದು ಸಾರಿ ಬಿತ್ತ ಕಟ್ಟೋ ಹಾಗಿಲ್ಲ. ಸೊ ಈ ಥರದ ನಿಯಮಗಳನ್ನು ಪಾಲಿಸ್ಕೊಂಬಂದಿದ್ದು. ನಾವಾದರೂ ಮೇಲು, ಈ ನಾವು ಅಂದರೆ ಹಳೆ ಕರ್ನಾ ಹಳೆ ಮೈಸೂರಿನವರು. ನಾವು ವಿಜಯನಗರ ಆಯಿತು, ವಿಜಯನಗರ ಆದಮೇಲೆ ಮೈಸೂರು ಅರಸರ ಅಂಡ ಅಂಡರ್ ಮೈಸೂರು ಅರಸರ ಕೈಗಳಿಗೆ ಬಂದುಬಿಟ್ವಿ, ಸುಖಪುರುಷರು ನಾವು. ಆದರೆ ಏಳುನೂರು ವರ್ಷಗಳ ಕಾಲ ಒಂದು ತಮ್ಮ ಸಂಸ್ಕೃತಿ ಇತ್ಯಾದಿ ಇತ್ಯಾದಿಗಳೆಲ್ಲವನ್ನು ಬಿಟ್ಟು ಇಡೀ ಇಸ್ಲಾಮಿನ ಒಂದು ಕೈ ಕೆಳಗೆ ಆಳದ ಆಳ್ವಿಕೆ ನಡೆಸ್ಕೊಂಡಂಥ ಜನ ಅವ್ರು ಹೇಗಿದ್ದಿರ್ಬೋದು, ಅವ್ರ ಮನಸ್ಥಿತಿ ಹೇಗಿದ್ದಿರ್ಬೋದು, ಎಲ್ಲಿ ಕಟ್ಕೊಳ್ಳೋಕೆ ಸಾಧ್ಯ? ಸೊ ನಾವು ಅದನ್ನೆಲ್ಲ ಈ ದೇವಸ್ಥಾನಗಳು ಯಾಕೆ ಬಿದ್ದೀವಿ? ನಾವು ಊರಿನವ್ರು ಬೈತೀವಿ, ಊರಿನವ್ರು ಬೈಯೋದಲ್ಲ, ಕಟ್ಟೋಕೆ ಬಿಡಲಿಲ್ಲ ಅಲ್ಲಿ. ತಮ್ಮ ಇವು ಬಹಿರಂಗವಾಗಿ ತಾವು ಅನೇಕ ಇವುಗಳನ್ನು ಆಚರಣೆಯನ್ನು ಮಾಡುವಾಗೂ ಇರಲಿಲ್ಲ. ಇಂಥ ಮನಸ್ಥಿತಿಯಲ್ಲಿ ನಮ್ಮ ದೇವಸ್ಥಾನಗಳು ಇವತ್ತಿಗೂ ಕೂಡ ಉಳ್ಕೊಂಡು ಬಂದಿರೋ ನಾವು ನೋಡ್ತೀವಿ. ನಾನೊಂದು ಸಾರಿ ಮೈಸೂರು ಕೆಲವು ಪ್ರೊಫೆಸರ್ಗಳ ಕೈಲಿ ಬೈಸ್ಕೊಂಡೆ. ಯಾಕೆ ಅಂದರೆ ಕನಕನ ಕಿಂಡಿ ಬಗ್ಗೆ ಮಾತಾಡುವಾಗ, ಕನಕನ ಕಿಂಡಿ ಅಂದರೆ ಏನು? ಕನಕದಾಸರು ಹೋಗಿದ್ರಾ? ಕನಕದಾಸರು ಹೋಗಿದ್ರೋ ಬಿಟ್ಟರೋ ಬೇರೆ ಮಾತು. ಆದರೆ ಅಲ್ಲಿರ್ತಕ್ಕಂಥದ್ದು ಕಿಂಡಿ ಇರ್ತಕ್ಕಂಥದ್ದು, ನೀವು ಇದನ್ನು ಕೈದಾಳದಲ್ಲಿ ಆ ಇದು ಈ ಕೇಶವ ದೇವಸ್ಥಾನದಲ್ಲಿ ಕಿಂಡಿಗಳನ್ನು ನೋಡಿದಾಗ ಏನು ನೆನಪಾಗುತ್ತೋ ಅದೇ ನೆನಪಾಗ್ತಕ್ಕಂಥದ್ದು ನಮಗೆ. ಅದು ಪಶ್ಚಿಮಾಭಿಮುಖವಾಗಿರ್ತಕ್ಕಂಥದ್ದು ಕೃಷ್ಣ. ನಿಮಗೆ ಕನಕ ಅಂದರೆ ಏನು? ಸೂರ್ಯನ ಕಿರಣ. ಸೂರ್ಯನ ಕಿರಣ ಒಂದು ಕಾಲಕ್ಕೆ ಸೂರ್ಯನ ಕಿರಣ ಬರ್ತಾ ಇದ್ದಂಥ ಸ್ಥಳ ಅದು. ಪಶ್ಚಿಮಾಭಿಮುಖವಾಗಿ ಕೂಡ ನಾವು ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ವಿ. ಮುಡುಕ್ತಾರೆ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಪಶ್ಚಿಮಾಭಿಮುಖವಾಗಿರ್ತಕ್ಕಂಥದ್ದು. ಸೊ ಪಶ್ಚಿಮಾಭಿಮುಖ ಇದ್ದಂಥ ಆ ಒಂದು ವಿಗ್ರಹ ನೇರವಾಗಿ ಸೂರ್ಯನ ಕಿರಣಗಳು ಬರ್ತಾ ಇದ್ದಂಥ ಒಂದು ಕಾಲದಲ್ಲಿ ಅದು ಕನಕನ ಕಿಂಡಿ. ಅದು ಆ ಕಿಂಡಿ ಮೂಲಕ ಯಾವುದೋ ಒಂದು ಕನ್ನಿ ಸನ್ನಿವೇಶ ಬರ್ತಾ ಇತ್ತು. ಇವಾಗ ಕಟ್ಟಡಗಳಿದ್ದು ಬಿಟ್ಟು ಅವರೇ ಹೇಳ್ತಾರೆ, ನಮ್ಮ ಜನಾರ್ದನ ಹೆಗ್ಡೆಯವರೇ, ಆ ಕೈದಾಳದಲ್ಲಿ ಮೊದಲಿಗೆ ನಾನು ನೋಡಿದ್ದೀನಿ ಆ ಬೆಳಕನ್ನು, ಇದು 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 ಸಂಕ್ರಾಂತಿ ದಿನ ಹೋಗಿ ಸಾಯಂಕಾಲ ಸಾಯಂಕಾಲದ ಹೊತ್ತು ಬರುತ್ತೆ, ಅದು ಪಶ್ಚಿಮಾಭಿಮುಖ ಇರತಕ್ಕಂಥದ್ದು. ಅಲ್ಲಿ ಈಗಿಲ್ಲ, ಯಾಕೆಂದರೆ ಮುಂದ್ಗಡೆ ಒಂದು ದೊಡ್ಡ ಕಟ್ಟಡ ಇದ್ಬಿಡ್ತು ಈಗ. ಸೊ ಇನ್ನು ಕೆಲವೇ ದಿನ ಗವಿಪುರದ್ದು ಇದೇ ಕಥೆನೇ. ಇನ್ಯಾವುದಾದ್ರು ಮುಂದೆ ಯಾವುದೋ ಒಂದು ಅಪಾರ್ಟ್ಮೆಂಟ್ ಇದ್ಬಿಟ್ರೆ ಆ ಬೆಳಕು ಬರೋ ಸಹ ಜಾಗದಲ್ಲಿ ಸೊ ಮುಂದೆ ಅದು ಬೆಳಕು ಇರೋದಿಲ್ಲ, ಅದೊಂದು ಐತಿಹಾಸ ಇತಿಹಾಸಕ್ಕೆ ಸೇರಿಕೊಳ್ಳುತ್ತೆ ಇದು. ಈ ಥರದ ಈ ಇಂಥ ಸಣ್ಣ ವಿಷಯವನ್ನು ನಾನು ಒಂದು ಸಾರಿ ಇವ ಇವ್ರ ಹತ್ರ ಹೇಳಿದಾಗ ಮೈಸೂರು ಯೂನಿವರ್ಸಿಟಿ ಹತ್ರ ಒಬ್ಬರು ಅಲ್ಲಿದ್ದಂಥ ಪ್ರೊಫೆಸರ್ ಒಬ್ಬರು, ನೀನೊಬ್ಬ ಗೊಣ್ಣೆ ಸುರ್ಕ ಸಾಹಿತಿ ಅಂದ್ಬಿಟ್ರು ಅವರು, ಇದು ಸಂಶೋಧಕ ಅಂದ್ಬಿಟ್ರು. ಆಯ್ತಪ್ಪ ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು. ಅಂದರೆ ಈ ಥರ ನಾವು ವಿಷಯವನ್ನು ನೇರವಾಗಿ ಹೇಳೋಕೆ ಹೋದಂಥ ಸನ್ನಿವೇಶದಲ್ಲಿ ಇಷ್ಟೆಲ್ಲ ಅನ್ನಿಸ್ಕೊಳ್ಬೇಕಾಗುತ್ತೆ, ಇರಲಿ. ಹೀಗಾಗಿ ಇದಲ್ಲದೆ ನಾವು ನಮ್ಮ ದೇವಾಸ್ ದೇವಾಲಯಗಳ ಬಳಿ ಪ್ರಮುಖವಾಗಿ ಸೂರ್ಯಕಿರಣ, ಕಿರಣ ಕಂಬ, ಕಿರಣ ಕಿರಣಸ್ತಂಭ ಅಂತ ಒಂದು ಇರ್ತಾಯಿತ್ತು. ಈಗಲೂ ಕೂಡ ಅನೇಕ ದೇವಸ್ಥಾನಗಳಲ್ಲಿ ಇವೆ ಕಿರಣಸ್ತಂಭ. ಕಾಳಗಿಯಲ್ಲಿ ನಾನು ಅದನ್ನು ಗಮನಿಸಿದ್ದೀನಿ. ನಮ್ಮ ಹಳೆ ಮೈ ಇದು ಹಾವೇರಿ ಜಿಲ್ಲೆಯಲ್ಲಿ ಅನೇಕ ಊರುಗಳಲ್ಲಿ ಕಿರಣಸ್ತಂಭ ಅಂತ. ಏನು ಕಿರಣಸ್ತಂಭ? ಕಿರಣಸ್ತಂಭ ಅಂದರೆ ಒಂದು ಸ್ತಂಭವನ್ನು ನೆಟ್ಟು ಆ ಸ್ತಂಭದ ಮೇಲೆ ಒಂದು ಕಲ್ಲನ್ನು ಇಡ್ತಾಯಿದ್ರು. ಆ ಕಲ್ಲಲ್ಲಿ ಪದ್ಮಗಳ ಪದ್ಮದಳಗಳನ್ನು ಬಿಡಿಸ್ತಾಯಿದ್ರು. ಹನ್ನೆರಡು ಪದ್ಮದಳಗಳು ಇರ್ತಾಯಿತ್ತು ಅದರಲ್ಲಿ. ಅದೇ ಕಿರಣಸ್ತಂಭ. ಅಂದರೆ ಸೂರ್ಯನ ಬೆಳಕು ಹೇಗೆ ಬೀಳ್ತಾಯಿತ್ತು ಅಂತ, ಯಾವ ಡೈರೆಕ್ಷನ್ ಬೀಳ್ತಾಯಿತ್ತು ಅಂತ ನೋಡೋದಕ್ಕಾಗಿ ಅದು ಬಿ ಇದ್ದಿದ್ದು. ಆ ಥರದ ಅನೇಕ ಕಂಬಗಳು ಇವತ್ತಿಗೂ ಕೂಡ ಹಾವೇರಿ ಜಿಲ್ಲೆಯಲ್ಲಿ ಇವತ್ತಿಗೂ ಇವೆ, ಇವತ್ತಿಗೂ ಇರ್ತಕ್ಕಂಥ ನಾನು ಗಮನಿಸಿದ್ದೀನಿ. ಇನ್ನೊಂದು ಇಪ್ಪತ್ತೇಳು ರಾಶಿಗಳಿರ್ತಕ್ಕಂಥ, ಇಪ್ಪತ್ತೇಳು ರಾಶಿ ಅಲ್ಲ, ಇಪ್ಪತ್ತೇಳು ನಕ್ಷತ್ರಗಳಿರ್ತಕ್ಕಂಥ ಒಂದು ಕಲ್ಲು ಇವತ್ತಿಗೂ ಇದೆ. ಅರಸೀಕೆರೆ ತಾಲೂಕು ಹಿರಿಯೂರಲ್ಲಿದೆ ಅದು. ಅರಸು ಅರಸೀಕೆರೆ ತಾಲೂಕು ಹಿರಿಯೂರಲ್ಲಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಬಿಡಿಸ್ತಕ್ಕಂಥ ಮಳೆ ನಕ್ಷತ್ರಗಳು, ಮುಖ್ಯವಾಗಿ ಮಳೆ, ಯಾಕೆಂದರೆ ಮಳೆ ಮಳೆ ನಕ್ಷತ್ರ ಇವತ್ತಿಗೂ ಗಮನಿಸ್ಬೋದು ನೀವು. ಮೆತ್ ಮೆತ್ ಮಧ್ಯೆ ಒಂದು ಎತ್ತರವಾದಂಥ ಒಂದು ಶಲಾಕ ಇದೆ ಕಲ್ಲಿಂದು, ಅದರ ಸುತ್ತಕೊಂಡು ಇಪ್ಪತ್ತೇಳು ಇವರನ್ನು ಬಿಡಿಸಿರ್ತಕ್ಕಂಥ ನಾವು ಗಮನಿಸ್ತೀವಿ. ಆ ನೆರಳು ಅಥವಾ ಬೆಳಕು ಯಾವ ಕಡೆಗೆ ಹೋಗುತ್ತೆ ಆ ಒಂದು ಸನ್ನಿವೇ ಅದು ಅದು ಆ ಒಂದು ನಕ್ಷತ್ರ ಅಂತ ತಿಳ್ಕೊಳ್ಳೋದಕ್ಕಾಗಿ. ಯಾಕೆಂದರೆ ಮಳೆ ನಕ್ಷತ್ರಗಳು ಭಾಳ ಮುಖ್ಯ ವ್ಯವಸಾಯಕ್ಕಾಗಿ. ಇಂಥ ಒಂದು ಇಂಥ ಅನೇಕ ವಿಷಯಗಳನ್ನು ನಾವು ನಮ್ಮ ವೈಜ್ಞಾನಿಕವಾಗಿ ನಮ್ಮ ಇವರು ಇದು ಇಂದಿನ ಈ ಶಿಲ್ಪಿಗಳು ಮತ್ತು ಇವರೆಲ್ಲರೂ ಇದು ಇದನ್ನು ನಾವು ಗಮನಿಸ್ಕೊಳ್ಬೋದು. ಹೀಗಾಗಿ ನಾನು ಈ ದೇವಾಲಯಗಳ ಬಗ್ಗೆ ಓಡಾಡುವಾಗ ಅನೇಕ ಸನ್ನಿವೇಶಗಳನ್ನು ನೋಡ್ತೀನಿ. ಈ ಕಿರಣ ಕಂಬಗಳಿರ್ಬೋದು ಅಥವಾ ಇದನ್ನೇ ಬೇರೆ ಬೇರೆ ರಾಶಿ ಕಂಬಗಳಿರ್ಬೋದು. ನಿಮಗೆ ಇದು ಕ ಇದು ಕಳಸದಲ್ಲೂ ಕೂಡ ಇದೆ. ಕಳಸ ಕಳಸೇಶ್ವರ ದೇವಸ್ಥಾನದಲ್ಲಿ ರಾಶಿ ಕಂಬನೇ ಇದೆ, ಹನ್ನೆರಡು ರಾಶಿಗಳ ಕಂಬನೂ ಇದೆ ಅಲ್ಲಿ. ಹೀಗಾಗಿ ಅನೇಕ ಇವುಗಳನ್ನು ನೋಡ್ತೀವಿ. ಇಲ್ಲಿ ಇವರು ಮೂರ ಮೂರು ಬಾಗಿಲನ್ನು ಮಾಡ್ಕೊಂಡಿದ್ದಾರೆ. ಒಂದು ದೇವಾಲಯಗಳಲ್ಲಿ ಸೂರ್ಯ ಕಿರಣ ಬೀಳ್ತಕ್ಕಂಥ, ನೇರವಾಗಿ ಬೀಳ್ತಕ್ಕಂಥದ್ದು. ಮಕರ ಸಂಕ್ರಾಂತಿ ಇವತ್ತಲ್ಲ, ಭಾಳ ಹಿಂದೆ ವಿಕ್ರಮಾದಿತ್ಯರ ಕಾಲದಲ್ಲಿ ಅಂದರೆ ಹತ್ತನೇ ಶತಮಾನ, ಹನ್ನೊಂದನೇ ಶತಮಾನ, ಹದಿಮೂರನೇ ಶತಮಾನದವರೆಗೂ ಮಕರ ಸಂಕ್ರಮಣ ದಿನ ದಾನ ಕೊಟ್ಟರೆ ಭಾಳ ಪುಣ್ಯ ಪುಣ್ಯ ಎಂಬತಕ್ಕಂಥದ್ದು ಅದು ಇದ್ದಿದ್ದದು. ಮುಂದೆ ಅದು ಆದ ಒಂದು ಸಾ ವಿಜಯನಗರ ಕಾಲಕ್ಕೆ ಬಂದ ತಕ್ಷಣ ಮಕರ ಸಂಕ್ರಾಂತಿ ದಿನ ಇದು ದಾನ ಕೊಟ್ಟರೆ ಮುಖ್ಯ ಅಲ್ಲ ಅಲ್ಲಿ. ಅಲ್ಲಿಂದ ಆಚೆಗೆ ಬೇರೆ ಬೇರೆ ಉಗಾದಿಗಳು, ಉಗಾದಿ ಉಗಾದಿ ದಿನ ಅಂತ ಬಂದ್ಬಿಡ್ತು. ಅಂದರೆ ನಮ್ಮ ಹೇಗೆ ಬದಲಾವಣೆ ಆಯಿತು ಅನ್ನೋದಕ್ಕೆ, ನಮ್ಮ ಜೀವನ ಶೈಲಿ ಅಥವಾ ನಮ್ಮ ಆಚರಣೆಗಳು ಕೂಡ ಹೇಗೆ ಬದಲಾವಣೆ ಆಯಿತು ಅನ್ನೋದಕ್ಕೆ. ಆ ಕಾಲಕ್ಕೆ ವಿಜಯನಗರ ಕಾಲಕ್ಕೆ ಮಕರ ಸಂಕ್ರಮಣ ದಿನ ದಾನ ಕೊಟ್ಟರು ಪುಣ್ಯ ಅನ್ನೋ ಪದ ಅಲ್ಲಿ ಯಾವ ಶಾಸನದಲ್ಲೂ ಬರೋದಿಲ್ಲ. ಉಗಾದಿ ದಿನ ಏನು ನೈವೇದ್ಯ ಮಾಡಬೇಕು, ಮತ್ತು ಬೇರೆ ಬೇರೆ ದಿನಗಳಲ್ಲಿ ಏನೇ ಶ್ರೀ ವೈಷ್ಣವ ದೇವಸ್ಥಾನಗಳಲ್ಲಿ ಯಾವ ದಿನದಲ್ಲಿ ಏನೇನು ನೈವೇದ್ಯ ಮಾಡಬೇಕು, ಈ ಥರ ಬಂದ್ಬಿಡ್ತದೆ. ಹೀಗಾಗಿ ಹೀಗೆ ನಮ್ಮ ಇವೂ ಕೂಡ ಬದಲಾವಣೆಗಳು ಬದಲಾವಣೆ ಆಗಿರೋದನ್ನು ನಮ್ಮ ಜೀವನದಲ್ಲಿ ಹೊಸ ಹೊಸ ಮತಗಳು ಹೊಸ ಹೊಸ ಮತಗಳ ಪ್ರಭಾವ ಬಂದಾಗ ನಾವು ಕೂಡ ನಮ್ಮ ಪೂಜಾ ವಿಷಯಗಳಲ್ಲಿ ಮತ್ತು ಬೇರೆ ಬೇರೆ ವಿಷಯಗಳಲ್ಲಿ ಬದಲಾವಣೆ ಮಾಡ್ಕೊಂಡಿರೋದನ್ನು ನಾವು ಗಮನಿಸ್ತೀವಿ. ಇವರು ಅವರು ಹೇಳೋ ಹಾಗೆ ಅದೊಂದು ವೈಜ್ಞಾನಿಕವಾದಂಥ ಒಂದು ರೀತಿ. ಯಾಕೆಂದರೆ ಪೂರ್ವಕ್ಕೆ ಪೂರ್ವಾಭಿಮುಖ ಪೂರ್ವಾಭಿಮುಖವಾಗಿರಬೇಕೆಂಬತಕ್ಕಂಥದ್ದು ನಮ್ಮ ದೇವಸ್ಥಾನಗಳು. ಅದೇ ಪೂರ್ವ ಅಂದರೆ ಯಾವುದು? ವಿಷುವದ ರೇಖೆ ತೆಗೆದುಕೊಳ್ತೀರಾ? ವಿಷುವದ ರೇಖೆ ತೆಗೆದುಕೊಳ್ಳೋದಾದರೆ ಅದೆಲ್ಲ ಕ್ಷಣವೇ ಅದು, ಮತ್ತೆ ಅದು ಒಂದು ದಿನ ಅಷ್ಟೇ, ಎರಡನೇ ದಿನ ಬದಲಾವಣೆ ಆಗ್ತಾ ಹೋಗುತ್ತೆ ಅದು. ಈಗ ಕರ್ಕಾಟಕ ಸಂಕ್ರಾಂತಿ ಅಲ್ಲಿ ರೇಖೆ ತಗೊಳ್ತೀರಾ? ಆಗೋದಿಲ್ಲ. ಮಕರ ಸಂಕ್ರಾಂತಿ ರೇಖೆ ತಗೊಳ್ತೀರಾ? ಯಾವುದು ಪೂರ್ವ ಅಲ್ವೇ ಅಲ್ಲ. ಯಾಕೆಂದರೆ ಇಪ್ಪತ್ತ್ಮೂರುವರೆ ಡಿಗ್ರಿ ನಮ್ಮ ಭೂಮಿ ವಾಲಿರ್ತಕ್ಕಂಥದ್ರಿಂದ ನಾವು ಸ್ಥಿರವಾಗಿ ಇದೇ ಪೂರ್ವ ಇದು ಪಶ್ಚಿಮ ಅಂತ ಹೇಳೋಕ್ಕಾಗೋದಿಲ್ಲ, ಒಂದು ಬದಲಾವಣೆ ಆಗ್ತಾ ಇರುತ್ತೆ. ಹೀಗಾಗಿ ಬಹುತೇಕವಾಗಿ ಮಕರ ಸಂಕ್ರಮಣದ ದಿನ ಅದನ್ನು ಪೂರ್ವ ಪೂರ್ವಾಭಿಮುಖವಾಗಿ ಅಂತ ತಿಳ್ಕೊಂಡು ದೇವಸ್ಥಾನ ಕಟ್ಟಿದ್ರಿಂದ ಎಲ್ಲ ಭಾಳಷ್ಟು ದೇವಸ್ಥಾನಗಳು ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ದಿನದಲ್ಲೇ ಅದನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡೋದ್ರಿಂದ ಆ ಒಂದು ರೇಖೆಯನ್ನು ತೆಗೆದುಕೊಂಡಿರೋದ್ರಿಂದ ಪೂರ್ವ ಅಂತ ಆವತ್ತು ಆ ದೇವಾಲಯಕ್ಕೆ ಆ ಒಂದು ಸೂರ್ಯನ ಬಿಂಬ ಸೂರ್ಯನ ಬೆಳಕು ಬರೋದಕ್ಕೆ ಅದು ಕಾರಣವಾಯಿತು ಅನ್ನೋದನ್ನು ನಾವಿಲ್ಲಿ ಅಂದುಕೊಳ್ಬೇಕಾಗಿದೆ. ಹೀಗಾಗಿ ನಮ್ಮ ಇವತ್ತು ಈ ಒಂದು ಕೆಲವು ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಇನ್ನೂ ಬೇಕಾದಷ್ಟು ವಿಷಯಗಳಿದೆ ಮಾತಾಡೋದಕ್ಕೆ. ನಮ್ಮ ದೇವಾಲಯಗಳು ಯಾವಾಗ ಆರಂಭ ಆಯಿತು ಅನ್ನೋದ್ರ ಬಗ್ಗೆ ಹರೀಶ್ ಅವರು ಶುರು ಮಾಡಿದ್ರು. ಅದ್ರ ಬಗ್ಗೆ ತಗೊಳಕ್ಕೋದ್ರೆ ಮತ್ತೆ ಒಂದಿನ ಆಗುತ್ತೆ ಅದು. ಯಾಕೆಂದರೆ ನಮ್ಮಲ್ಲಿ ನಾನು ವೇದಗಳ ಬಗ್ಗೆ ಅಥವಾ ಪ್ರಾಚೀನತೆ ಬಗ್ಗೆ ಇನ್ನೊಂದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಸಿಗ್ತಕ್ಕಂಥ ಎವಿಡೆನ್ಸ್ಗಳ ಮೇಲೆ ಮಾತ್ರ ಮಾಡ ಮಾತಾಡ್ತಕ್ಕಂಥ ಸನ್ನಿವೇಶದಲ್ಲಿ ನಮ್ಮಲ್ಲಿ ಯಾಕೆ ಇದು ಈ ವಿಗ್ರಹಾರಾಧನೆ ಆರಂಭ ಆಯಿತು ಅಂತ. ಮೊದಲಿಗೆ ವಿಗ್ರಹಾರಾಧನೆಗಿಂತ ಮೊದಲೇ ನಾನು ನನ್ನ ಗುರುಗಳು ಈ ಒಂದು ಫೀಲ್ಡಿಗೆ ತಗೊ ಕರ್ಕೊಂಬಂದವರು ಆಸೂರಿ ಶ್ರೀನಿವಾಸ ಅಯ್ಯಂಗಾರ್ ಅಂತ, ರಾಮಾನುಜ ಜೀಯರ್ ಅಂತ, ನನ್ನ ಮೇಲ್ಕೋಟೆ ಸ್ವಾಮಿಗಳಾಗಿ ನೂರೆರಡು ವರ್ಷದ ನೂರ ನಾಲ್ಕನೇ ವರ್ಷದಲ್ಲಿ ಅವ್ರು ತೀರೋದ್ರು. ಅವರು ಅವರ ಪ್ರಕಾರ ಮೊದಲಿಗೆಲ್ಲ ಈ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಅದ್ರ ಮೂಲಕವೇ ಇವತ್ತು ಕೂಡ ಅದು ನಶಿಸಿ ಎಷ್ಟೇ ಇದಾದರೂ ಕೂಡ ಇವತ್ತಿಗೂ ಅದು ಸಾಂಕೇತಿಕವಾಗಿ ಕೆಲವು ಕಾರ್ಯಗಳನ್ನು ನೀವು ಮಾಡಲೇಬೇಕು, ಅದನ್ನು ಆ ಥರ ಉಳಿಸ್ಕೊಂಡ್ಬಂದಿದ್ದೀರಿ ಅದನ್ನು. ಆದರೆ ಈ ಬೌದ್ಧ ಮತ್ತು ಈ ಜೈನ ಮತವನ್ನು ಸ್ಥಾಪನೆ ಮಾಡಿದಂಥವರು ಕ್ಷತ್ರಿಯರು, ಅದು ಭಾಳ ಮುಖ್ಯ. ಅದು ಅದನ್ನು ನೆನ್ಪಿಟ್ಕೊಳ್ಳಿ ನೀವು. ಯಾವ ಋಷಿಮುನಿಗಳೆಲ್ಲ ಅದನ್ನು ಸ್ಥಾಪನೆ ಮಾಡಿದ್ದು, ಯಾಕೆ ಅದು ಬಾ ಭಾಳ ಬೇಗ ಭರತಖಂಡದಿಂದ ಹೋಯಿತು ಅನ್ನೋದಕ್ಕೆ ಈ ಒಂದು ಹಿನ್ನೆಲೆ ನೀವು ತೆಗೆದುಕೊಳ್ಬೇಕು. ಕ್ಷತ್ರಿಯರು ಅದನ್ನು ಮೊದಲು ಸ್ವೀಕರಿಸಿದವರು ಕೂಡ ಕ್ಷತ್ರಿಯರೇ. ಅದನ್ನು ಆ ಉತ್ತರ ಬಾ ಉತ್ತರ ಭಾರತದಲ್ಲಿದ್ದಂಥ ಎಲ್ಲ ಕ್ಷತ್ರಿಯ ರಾಜವಂಶಗಳು ಇಲ್ಲ ಬೌದ್ಧ ಮತವನ್ನು ಸ್ವೀಕರಿಸಿದ್ವು, ಇಲ್ಲ ರಾಜ ಯಾವ ಸ್ವೀ ಯಾವುದನ್ನು ಒಲವಿತ್ತು ಅದರ ಕಡೆಗೆ ಎಲ್ಲರೂ ಒಲವು ತೋರಿಸ್ಕೊಂಡು ಹೋದ್ರು ಅದನ್ನು. ಆದರೆ ಈ ಒಂದು ಸನ್ನಿವೇಶದಲ್ಲಿ ಇದಕ್ಕೆ ಕೌಂಟ್ರಾಗಿ ಬಂದಿದ್ದೇ, ನಾನು ಭಾಳ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಭಾಗವತ ಪಂಥ ಅಂತ. ಬಹುಶಃ ಪಂಚವೀರರ ಆರಾಧನೆ ಎಂಬತಕ್ಕಂಥದ್ದೇನಿದೆ ಅಲ್ಲಿಂದ ಸಂಕರ್ಷಣ ಮೊಟ್ಟ ಮೊದಲ ದೇವರು. ಆ ಸಂಕರ್ಷಣೆಯಿಂದ ಆರಂಭ ಆಗಿ ಅಲ್ಲಿಂದ ಅದನ್ನು ಗ್ರೀಕರು ಆಚರಿಸೋಕೆ ಶುರು ಮಾಡಿದ್ರು. ಇಲ್ಲಿಂದ ಭಾರತ ಭರತಖಂಡಕ್ಕೆ ಬಂದಂಥ ಗ್ರೀಕರು ಇಲ್ಲಿನ ಒಂದು ಭಾಗವತ ಪಂಥವನ್ನು ಸ್ವೀಕರಿಸಿದ ಮೇಲೆ ಅದಕ್ಕೊಂದು ಹೊಸ ಆಯಾಮ ಬಂತು. ಅವರು ಅಲ್ಲಿಂದ ಆಚೆಗೆ ಸಂಕರ್ಷಣನ ನಾಣ್ಯಗಳಲ್ಲಿ ಮುದ್ರಿಸಿದ್ರು. ಆ ಸಂಕರ್ಷಣನನ್ನು ಅವನಿಗೆ ದೇವಸ್ಥಾನ ಕಟ್ಟೋಕ್ಕೆ ಶುರು ಮಾಡಿದ್ರು. ವಿದಿಶಾದಲ್ಲಿ ಮೊಟ್ಟ ಮೊದಲ ದೇವಸ್ಥಾನ ನಮಗೆ ವಿಷ್ಣು ದೇವಸ್ಥಾನ ಕಟ್ಟಿದ್ದಕ್ಕೆ ಅವನು ಹೀಲಿಯೋಡರಸ್ ಎಂಬತಕ್ಕಂಥವನು ಬಂದು ದೇವಸ್ಥಾನವನ್ನು ಕಟ್ಟಿಸ್ತಾನೆ. ಅಂದರೆ ಈ ಗುಜರಾತ್, ಇವತ್ತೇನು ಗುಜರಾತ್ ಇದೆ, ಗುಜರಾತಿನ ಮೂಲದಿಂದ ಹೋದಂಥ ವ್ಯಾಪಾರಿಗಳು ಮತ್ತು ನಮ್ಮ ದಕ್ಷಿಣ ಕರ್ನಾಟಕದ ಕರ್ನಾಟಕದ ಹೊನ್ನಾವರದ ಕಡೆಯಿಂದ ಹೋದಂಥ ವ್ಯಾಪಾರಿಗಳು ಅಲ್ಲಿ ಹೋಗಿ ನೆಲೆಸಿದಂಥ ಸನ್ನಿವೇಶದಲ್ಲಿ ಅಲ್ಲಿ ಈ ಒಂದು ದೇವರ ಆರಾಧನೆ ಮಾಡ್ತಾ ಇದ್ದಿದ್ದಕ್ಕೆ ನಮಗೆ ಆ ಶಿಲ್ಪ ಶ ಈ ಶಿಲ್ಪ ಸಮೇತ ಸಿಕ್ಕಿದೆ. ಅದು ಪೂಜೆ ಮಾಡ್ತಾ ಇದ್ದಂಥ ಒಂದು ಶಿಲ್ಪ ಈ ಇವತ್ತು ಅದು ಉಳಿಸಿ ಉಳಿದಿರ್ತಕ್ಕಂಥ ಒಂದೇ ಜಾಗದಲ್ಲಿ ನಮ್ಗೆ ಉಳಿದಿರ್ತಕ್ಕಂಥದ್ದು ಆ ಒಂದು ದೇವಿ ಏಕನಾಂಶ ದೇವಿ ಮತ್ತು ಇದು ಯಾವುದು ಸಂಕರ್ಷಣ ಮತ್ತು ವಾಸ್ತವ್ಯ ಇರ್ತಕ್ಕಂಥದ್ದು ಈಗ ಜಗನ್ನ ಪೂ ಜಗನ್ನಾಥಪುರಿಯಲ್ಲಿ ಅಷ್ಟೇ ನಮ್ಗೆ ಉಳಿದಿರ್ತಕ್ಕಂಥದ್ದು, ಇನ್ನೆಲ್ಲೂ ಇಲ್ಲ ಆ ಒಂದು ಆರಾಧನೆ. ಅಲ್ಲೊಂದೇ ಕಡೆಗೆ ಆ ಮೂರೂ ದೇವತೆಗಳಿರ್ತಕ್ಕಂಥ ಒಂದು ಬಿಲ್ಲೆ ಅಥವಾ ಒಂದು ಇಷ್ಟೆತ್ತರದ ಒಂದು ಶಿಲೆ ಉತ್ಖನನದಲ್ಲಿ, ಈಜಿಪ್ಟಿನ ಉತ್ಖನನದಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಅಲ್ಲೇ ಬೇಕಾದಷ್ಟು ಒಂದು ಏಳೆಂಟು ಜಾರು, ಏಳೆಂಟು ಜಾಡಿ ಮೆಣ ಕಾಳುಮೆಣಸು ಸಿಕ್ಕಿದೆ, ಗುಲಗಂಜಿಗಳು ಸಿಕ್ಕಿದೆ. ಇವೆಲ್ಲವನ್ನೂ ಕೂಡ ಈ ಒಂದು ದಕ್ಷಿಣದ ಒಂದು ಅಥವಾ ನಮ್ಮ ಒಂದು ಕರ್ನಾಟಕದ ಒಂದು ಸಂಬಂಧವನ್ನು ಅಥವಾ ನಮ್ಮ ಈ ಗುಜರಾತಿನ ಒಂದು ಸಂಬಂಧವನ್ನು ಅಲ್ಲಿ ತೋರಿಸ್ತಾ ಇದೆ. ಇದು ಕ್ರಿಸ್ತಶಕ ಎರಡನೇ ಶತಮಾನದ್ದು. ಹೀಗಾಗಿ ನಮ್ಮ ಒಂದು ಈ ಒಂದು ಇದು ದೇವ ದೇವರುಗಳನ್ನು ನಾವು ಹೇಗೆ ಸ್ವೀಕರಿಸಿರ್ತಕ್ಕಂಥದ್ದೇ ಒಂದು ವಿಶೇಷವಾದಂಥ ಉಪನ್ಯಾಸ ಆಗುತ್ತೆ ಅದು. ಸೊ ಇವತ್ತು ನನಗೆ ಈ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಈ ಕೆಲವು ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಅನುವು ಮಾಡಿಕೊಟ್ಟಂಥ ಸಂಸ್ಕೃತ ಭಾರತಿ ಅವರಿಗೆ ಮತ್ತು ಪಾಲಿಸ್ತಂಥ ನಿಮಗೆಲ್ಲರಿಗೂ ಹೇಳಿ ವಂದನೆಗಳು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.